ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಈ ಮುಂದಿನ ಪ್ರಶ್ನೆ ದುಷ್ಟರ ಸ್ವಭಾವ ಯಾವುದು ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ಪರಿವಾದ ಅಂತ. ಅಂದರೆ ಪರಿವಾದ ಅನ್ನುವಂಥದ್ದು ದುಷ್ಟರ ಸ್ವಭಾವ ಹೇಗಾಗತ್ತೆ ಅನ್ನುವಂಥದ್ದು ನಾವೀಗ ಚಿಂತಿಸಬೇಕಾದ ವಿಷಯ. ಪರಿವಾದ ಅಂದರೆ ಏನು? ನಿಂದೆ. ಅಂದರೆ ಮತ್ತೊಬ್ಬರನ್ನು ನಿಂದಿಸುವಂಥದ್ದು ಪರಿವಾದ ಅಂತ ಕರೆಸ್ಕೊಳ್ಳುತ್ತೆ. ಅಂದರೆ ನೀಚರು ಏನು ಮಾಡ್ತಾರೆ ಅಂದರೆ ಮತ್ತೊಬ್ಬರನ್ನು ಯಾವಾಗಲೂ ನಿಂದಿಸ್ತಾ ಇರ್ತಾರೆ, ಮತ್ತೊಬ್ಬರ ಬಗ್ಗೆ ಮಾತಾಡ್ಕೊಳ್ತಾ ಇರ್ತಾರೆ, ಮತ್ತೊಬ್ಬರನ್ನು ಅಪಹಾಸ್ಯ ಮಾಡುವಂಥದ್ದು, ಹೀಗೆ ಇದೆಲ್ಲವೂ ಕೂಡ ದುಷ್ಟರ ಸ್ವಭಾವವಾಗಿರುತ್ತೆ. ಅಂದರೆ ಗುಣಿಗಳಲ್ಲಿ ಅಥವಾ ಸಜ್ಜನರಲ್ಲಿ, ಒಳ್ಳೆಯ ಜನರಲ್ಲಿ ಇರುವಂತಹ ಗುಣವನ್ನು ಹೊಗಳುವುದನ್ನು ಬಿಟ್ಟು ಅವರಲ್ಲಿರುವಂತಹ ಒಳ್ಳೆಯ ಗುಣವನ್ನು ತೆಗಳುವಂಥ ಒಂದು ಸಂದರ್ಭ ಅಲ್ಲಿರುತ್ತೆ. ಒಳ್ಳೆಯವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಹೇಳದೆ ಕೆಟ್ಟವರಲ್ಲಿರುವಂತಹ ಕೆಟ್ಟ ಗುಣವನ್ನು ಮರೆಸುವಂತಹದ್ದು ಕೂಡ ಅದು ಪರನಿಂದೆ ಎನ್ನುವುದಾಗಿ ಕರೆಸಿಕೊಳ್ಳುತ್ತೆ. ಸಾಮಾನ್ಯವಾಗಿ ಸಜ್ಜನರ ಗುಣ ಹೇಗಿರುತ್ತೆ ಅಂತ ಕೇಳಿದ್ರೆ, ಒಂದು ಸಣ್ಣ ಗುಣ ಇದ್ದರೂ ಕೂಡ ಅದನ್ನು ದೊಡ್ಡದಾಗಿ ಹೇಳ್ತಾರೆ. ಅದಕ್ಕೆ ಒಂದು ಸುಭಾಷಿತ ಇದೆ, ಪರಗುಣ ಪರಮಾಣುವನ್ನು ಪರ್ವತೀಕೃತ್ಯ ನಿತ್ಯಂ ಅಂತ. ಬೇರೆಯವರಲ್ಲಿರುವಂಥ ಒಂದು ಸಣ್ಣ ಗುಣ ಇದ್ದರೂ ಕೂಡ ಅದನ್ನು ಪರ್ವತಾಕಾರವಾಗಿ ಹಿಗ್ಗಿಸಿ ಹೊಗಳಿ ಅದನ್ನು ಮಾತನಾಡುವಂಥದ್ದು ಸಜ್ಜನರ ಲಕ್ಷಣವಾಗಿದ್ದರೆ, ಇದಕ್ಕೆ ತದ್ ವಿರುದ್ಧವಾಗಿರುವಂತಹದ್ದು ದುಷ್ಟರ ಸ್ವಭಾವವಾಗಿದೆ. ಅಂದರೆ ಈ ದುಷ್ಟರ ಸ್ವಭಾವ ಅನ್ನುವಂಥದ್ದು ಪರನಿಂದೆ ಮಾಡ್ತಾ ಇರುವಂಥದ್ದು. ಅದನ್ನು ಹಾಗೆ ಮಾಡ್ತಾ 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 ಹೋದರೆ ಅವರ ಮನಸ್ಸು ಕೂಡ ಹಾಗೇ ಆಗುತ್ತೆ. ನಾವು ಯಾವುದನ್ನು ಮಾತಾಡ್ತಾ ಇರ್ತೇವೋ, ಯಾವುದರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೇವೋ ಅದಕ್ಕೆ ತಕ್ಕಂತೆ ನಮ್ಮ ಮನಸ್ಸು ಕೂಡ ಬೆಳೆಯುತ್ತೆ. ಹಾಗಾಗಿ ಈ ದುಷ್ಟರ ಸ್ವಭಾವವು ಪರನಿಂದೆಯನ್ನೇ ಮಾಡುವಂಥ ಒಂದು ಸ್ವಭಾವವನ್ನು ಪಡ್ಕೊಂಡಿರುತ್ತೆ. ಅದಕ್ಕೆ ಒಂದು ಮಾತಿದೆ, ನೀಚ ಸಂಸರ್ಗ ನಿರತಾಹ ಪರವಿತ್ತಾಪಹಾರಕಾಹ ಪರನಿಂದ ಪರದ್ರೋಹ ಪರಿವಾದ ಪರಾಹ ಖಲಾಹ ಎಂಬುದಾಗಿ. ಅಂದರೆ ಅವರು ಬೇರೆಯವರಲ್ಲಿರುವಂತಹ ದೋಷವನ್ನೇ ಎತ್ತಿ ಎತ್ತಿ ಹೇಳುವಂಥದ್ದು.
ದೋಷವನ್ನು ಹೇಳಬಾರ್ದು ಅಂತಲ್ಲ, ದೋಷವನ್ನು ತಿಳಿಬಾರ್ದು ಅಂತಲ್ಲ. ದೋಷವನ್ನು ತಿಳಿದವರಿಗೆ ದೋಷಜ್ಞ ಎಂಬುದಾಗಿ, ಅಂದರೆ ಪಂಡಿತ ಎಂಬುದಾಗಿ ಕರೀತಾರೆ. ದೋಷವನ್ನು ತಿಳಿಬೇಕು, ಆದರೆ ಅದನ್ನು ಯಾರಿಗೆ ಹೇಳಬೇಕು ಅದನ್ನು ಹೇಳಬೇಕು, ಯಾವಾಗ ಹೇಳಬೇಕು ಅವಾಗ ಹೇಳಬೇಕು. ಆಗ ಅದು ದೋಷಜ್ಞ ಲಕ್ಷಣವಾಗುತ್ತೆ. ಅಲ್ಲದೆ ಬೇರೆಯವರಲ್ಲಿರುವಂತಹ ದೋಷವನ್ನು ಮತ್ತೊಬ್ಬರಲ್ಲಿ ಹೇಳ್ತಾ ಆ ದೋಷವನ್ನು ಎಲ್ಲ ಕಡೆಗೆ ಬಿತ್ತುವಂಥ ಕೆಲಸ ಮಾಡುವುದಿದೆಯಲ್ಲ, ಅದು ದುಷ್ಟರ ಸ್ವಭಾವವಾಗಿರುತ್ತೆ. ಆದ್ದರಿಂದ ಇಂಥದ್ದು ಯಾವಾಗಲೂ ಹೇಯವಾದದ್ದು ಎಂಬ ಭಾವ ಈ ಪ್ರಶ್ನೋತ್ತರದಲ್ಲಿದೆ. ನಮಸ್ಕಾರ.